ಎಲ್ಲಿ Congress ಪಾರ್ಟಿ ಅದ ಅಲ್ಲಿ ಇಲ್ಲಿಗಲ್ ಚಟುವಟಿಕೆಗಳು ಸಿಕ್ಕಾಪಟ್ಟೆ ಆಗ್ತವೆ. ಇದನ್ನು ಬರೆದಿಟ್ಕೊಂಡ್ಬಿಟ್ರೆ ಸ್ವರ್ಗದ ಬಾಗಿಲು ತೆಗೆದಂತೆ Congress ಪಾರ್ಟಿ ಬಂದರು.
ರಾಹುಲ್ ಗಾಂಧಿ ಒಬ್ಬ ಇಮ್ಮೆಚೂರ್ಡ್ ಮನುಷ್ಯ ಅಂತ ಹೇಳಿ ಕೇಂದ್ರ ಸಚಿವ Prahlad Joshi ಆರೋಪವನ್ನ ಮಾಡಿದ್ದಾರೆ. ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದ Prahlad Joshi ಅವರು, ಇನ್ನೂ ಹಲವಾರು ವರ್ಷಗಳ ಕಾಲ BJP ದೇಶದಲ್ಲಿ ಆಡಳಿತವನ್ನ ಮಾಡುತ್ತೆ, ಇದು ನಮ್ಮ ಪಿಎಂ ನರೇಂದ್ರ ಮೋದಿ ಅವರ ಸಮರ್ಥ ಆಡಳಿತಕ್ಕೆ ಸಾಕ್ಷಿ ಅಂತ ಹೇಳಿದ್ದಾರೆ. ಜೊತೆಗೆ 2028ಕ್ಕೆ ಕೂಡ Karnataka ದಲ್ಲಿ BJP ಸರ್ಕಾರ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಒಬ್ಬ ಇಮ್ಮೆಚೂರ್ಡ್ ಮನುಷ್ಯ ಆಗಿದ್ದು, ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಹಾಗೂ ಅವರ ಸಹೋದರಿ ಲೋಕಸಭೆಗೆ ಬರಲೇ ಇಲ್ಲ. ಅದು ರಾಹುಲ್ ಗಾಂಧಿ ವೋಟಿಂಗ್ ಟೈಮ್ಗೆ ಬಂದರು. ರಾಜಕಾರಣದಲ್ಲಿದ್ದವರಿಗೆ ಸೌಜನ್ಯ ಇರಬೇಕು. ವಯನಾಡಿನಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ವಕ್ಫ್ನಲ್ಲಿ ನಾವು ಪ್ರಮುಖ ಬದಲಾವಣೆಯನ್ನ ಮಾಡಿದ್ದೇವೆ. ಕೇರಳದಲ್ಲಿ ಕ್ರಿಶ್ಚಿಯನ್ ಸೆಲೆಬ್ರೇಷನ್ ಮಾಡಿದ್ದಾರೆ. ಒಂದು ಮಸೀದಿ, ಒಂದು ದರ್ಗಾ ಅವರ ಹೆಸರಲ್ಲಿ ಇರುವುದು ಡಿಸ್ಟರ್ಬ್ ಆಗಲ್ಲ. ಇದೊಂದು ಕ್ರಿಶ್ಚಿಯನ್ ಸಮುದಾಯದ ವೋಟ್ ಕಡಿಮೆ ಇರೋ ಕಾರಣಕ್ಕೆ Congress ಅವರನ್ನ ಕೈ ಬಿಟ್ಟಿದೆ ಅಂತ ಹೇಳಿ Congress ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದೆ. ಇನ್ನು Annamalai ವಿಷಯದ ಬಗ್ಗೆ ಕೇಳಿದಾಗ, Annamalai ವಿಷಯ ರಾಜೀನಾಮೆ ಕೊಡ್ತಿರುವ ವಿಷಯ ಗೊತ್ತಿಲ್ಲ, ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅವರು ರಾಜೀನಾಮೆ ಕೊಟ್ರೆ ಅವರಿಗೆ ಬೇರೆ ಹುದ್ದೆಯನ್ನ ಕೊಡಬಹುದು ಅಂತ ಹೇಳಿದ್ದಾರೆ. ನನಗೆ ಇತ್ತೀಚೆಗೆ Annamalai ಸಿಕ್ಕಿಲ್ಲ, 2-3 ತಿಂಗಳ ಹಿಂದೆ ಸಿಕ್ಕಿದ್ರು.
ಈ ವ್ಯವಸ್ಥೆಯೊಳಗೆ ಅವರು ನನಗೆ ಗೊತ್ತಿಲ್ಲ, ಮಾಧ್ಯಮದಲ್ಲಿ ಬರ್ತಾ ಇದೆ ಅವ್ರು ರಾಜೀನಾಮೆ ಕೊಡ್ತಾರೆ ರಾಜೀನಾಮೆ ಕೊಡ್ತಾರೆ ಅಂತ. ಆ ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಪಾರ್ಟಿ ವ್ಯವಸ್ಥೆಯೊಳಗೆ ಅವ್ರು ರಾಜೀನಾಮೆ ಕೊಟ್ಟು ಅವ್ರಿಗೆ ಬೇರೆ ಜವಾಬ್ದಾರಿ ಕೊಡ್ಬೋದು, ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಡ್ಬೋದು, ಗೊತ್ತಿಲ್ಲ ಏನಂತ. That is party is so big. ಜನ ಏನೇ ಮಾಡಿದರೂ ಸಹಿತ ನಮ್ಗೆ ಕೆಲಸ ಮಾಡಲಿಕ್ಕೆ ಜವಾಬ್ದಾರಿ ಕೊಡಲಿಕ್ಕೆ ಇನ್ನೂ ಜನ ಬೇಕು. ನೀವು ಯಾರು ಇಂಟ್ರೆಸ್ಟ್ ಇದ್ದರೆ ನಿಮಗೂ ಒಂದು ಜವಾಬ್ದಾರಿ ಕೊಡ್ತೀವಿ. As of now BJP is independent there. ಆ ರೀತಿ ಇದೆ ಅಂತ ನನಗೆ ಅನಿಸಿಲ್ಲ. ಬಟ್ ನಾನು ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ. ನನಗೆ ಇತ್ತೀಚೆಗೆ Annamalai ಅವರು ಸಿಕ್ಕಿನೂ ಇಲ್ಲ. ಒಂದು 2-3 ತಿಂಗಳ ಹಿಂದೆ ನನ್ನ ಹತ್ತಿರ ಬಂದಿದ್ದರು ಅವರು. ಅದಾದ ನಂತರ ನನಗೆ ಅವರಿಗೆ ಮಾತಾಗಿಲ್ಲ.
ಯತ್ನಾಳ್ ವಿಚಾರಕ್ಕೆ ಏನು ಮಾತಾಡಿದಂತಹ Prahlad Joshi ಅವರು, Congress ಪಾರ್ಟಿ ಇಲ್ಲಿಗಲ್ ಚಟುವಟಿಕೆ ಬಹಳ ಆಗ್ತಾ ಇದೆ. Congress ಅಂದ್ರೆ ಕ್ರಿಮಿನಲ್ಗಳಿಗೆ, ಇಲ್ಲಿಗಲ್ ಚಟುವಟಿಕೆ ಮಾಡೋರಿಗೆ ಸ್ವರ್ಗದ ಬಾಗಿಲು ತೆರೆದಂತೆ ಆಗಿದ್ದು, Congress ಪಾರ್ಟಿಯಲ್ಲಿರುವಂತಹ ಮಂತ್ರಿಗಳು ಸ್ನೇಹಿತರೇ ಅಲ್ಲಿ ಇರ್ತಾರೆ, ಹೀಗಾಗಿ ಅವರಿಗೆ ಏನು ಆಗಲ್ಲ ಅಂತ ಹೇಳಿದ್ದಾರೆ.
ಎಲ್ಲ ಇವ್ರದ್ದು ಎಲ್ಲಿ Congress ಪಾರ್ಟಿ ಅದ ಅಲ್ಲಿ ಇಲ್ಲಿಗಲ್ ಚಟುವಟಿಕೆಗಳು ಸಿಕ್ಕಾಪಟ್ಟೆ ಆಗ್ತವೆ. ಇದನ್ನು ಬರೆದಿಟ್ಕೊಂಡ್ಬಿಟ್ರೆ ಒಂಥರ ಇಲ್ಲಿಗಲ್ ಚಟುವಟಿಕೆ ಮಾಡೋರಿಗೆ, ಕಾನೂನು ವಿರೋಧಿ ಕೃತ್ಯ ನಡೆಸೋರಿಗೆ, ಕ್ರಿಮಿನಲ್ಸ್ಗಳಿಗೆ ಸ್ವರ್ಗದ ಬಾಗಿಲು ತೆಗೆದಂತೆ Congress ಪಾರ್ಟಿ ಬಂದರು. ಇದು ಯಾವಾಗಲೂ, ಇದು ಈಗ ಅಂತಲ್ಲ, ನೀವು ಹಿಂದಿಂದು ಅನುಭವ ನೋಡ್ರಿ ನೀವು. I am not making just a political statement. ಎಲ್ಲ ಅವ್ರ ದೋಸ್ತರೇ ಇರ್ತಾರೆ ಅಲ್ಲೇ. ಅವರು ಅಲ್ಲಿ Congress ಪಾರ್ಟಿ MLA ಮಂತ್ರಿಗಳು ಇರ್ತಾರಲ್ಲ, ಅವ್ರ ದೋಸ್ತರೇ ಇರ್ತಾರೆ ಅವ್ರು ಮಾಡೋರೆಲ್ಲ. ಹಿಂಗಾಗಿ ಅವ್ರಿಗೆ ಏನಾಗೋದಿಲ್ಲ ಅವ್ರಿಗೆ.
ಇನ್ನು Prahlad Joshi ಅವರ ಮತ್ತೊಂದು ವಿಡಿಯೋಗಳು ಬಹಳಷ್ಟು ವೈರಲ್ ಆಗ್ತಾ ಇದೆ. ಏನಂತಂದ್ರೆ, ವಾಣಿಜ್ಯ ನಗರಿ Hubbali ಮತ್ತು ಸಾಂಸ್ಕೃತಿಕ ನಗರಿ ಧಾರವಾಡದಲ್ಲಿ Ram Navami ಪ್ರಯುಕ್ತ ಜರುಗಿದ ಶೋಭಾಯಾತ್ರೆಯಲ್ಲಿ ಕೇಂದ್ರ ಸಚಿವ Prahlad Joshi ಅವರು ಸಖತ್ತಾಗಿ ಸ್ಟೆಪ್ ಅನ್ನು ಹಾಕಿ ಸಂಭ್ರಮಿಸಿದ್ದಾರೆ. ನಿನ್ನೆ ತಡರಾತ್ರಿ ನಡೆದ ಭವ್ಯ ಮೆರವಣಿಗೆಯಲ್ಲಿ ಅಪಾರ ಸಂಖ್ಯೆಯ ಕಾರ್ಯಕರ್ತರೊಂದಿಗೆ ಹೆಜ್ಜೆಯನ್ನು ಹಾಕಿದಂತಹ ಸಚಿವರು ಶ್ರೀರಾಮನ ಭಜನೆಯೊಂದಿಗೆ ಸ್ಟೆಪ್ ಹಾಕಿ ಕಾರ್ಯಕರ್ತರನ್ನ ಹುರಿದುಂಬಿಸಿದ್ರು.
ಇನ್ನು ಶೋಭಾಯಾತ್ರೆಯಲ್ಲಿ ಸೇರಿದ್ದಂತಹ ಸಾವಿರಾರು ಹಿಂದೂ ಕಾರ್ಯಕರ್ತರ ಉತ್ಸಾಹಕ್ಕೆ ಮೆರುಗನ್ನ ಕೊಟ್ಟರು. ಇದೇ ವೇಳೆ ಸಚಿವರು ಶ್ರೀರಾಮನ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ನೆರವೇರಿಸಿ ಭಕ್ತಿಯನ್ನ ಸಮರ್ಪಿಸಿದ್ರು.
ಆಲ್ರೆಡಿ ನಮ್ಮ ಡಿಪಾರ್ಟ್ಮೆಂಟ್ನಿಂದ ನಾವು ರಿಕ್ವೆಸ್ಟ್ ಕಳಿಸಿವಿ ಮತ್ತು ಜಾರ್ಜ್ ಅವರು ನನಗೆ ಬೇರೆ ಕೆಲಸಕ್ಕೆ ಫೋನ್ ಮಾಡಿದಾಗ ನಾನು ಹೇಳಿದ್ದೇನೆ, ಇದನ್ನು ನೀವು ಇಂಪ್ಲಿಮೆಂಟ್ ಮಾಡಿರಿ, ಅಟ್ಲೀಸ್ಟ್ ನಿಮ್ದು ಅಷ್ಟು ಬರ್ಡನ್ ಕಮ್ಮಿ ಆಗ್ತದೆ. That is in the larger interest. ದುಡ್ಡು ನಾವು ಕೊಡ್ತೀವಿ, ನೀವು ಬರೀ ಪರ್ಮಿಷನ್ ಕೊಡ್ತಾ ಇಲ್ಲ. Karnataka ದಲ್ಲಿ ಕೆಲವು ಕಡೆ ಇವರು ಪವರ್ ಕಟ್ ಶುರು ಮಾಡಿದ್ದಾರೆ. ಅದಕ್ಕೆ ಏನು ಹೇಳಿದ್ದೇನೆ, ನಾವು ಸೋಲಾರ್ ಪಾರ್ಕಿಗೆ ದುಡ್ಡು ಕೊಡ್ತಾ ಇದ್ದೀವಿ, ಮತ್ತು PM Suryaghar, PM ಕುಸುಮದಲ್ಲಿ ದುಡ್ಡು ಕೊಡ್ತಾ ಇದ್ದೀವಿ. ಇದನ್ನು ಸ್ವಲ್ಪ ನೀವು ಸರಿಯಾಗಿ ಎಕ್ಸಿಕ್ಯೂಷನ್ ಮಾಡಿರಿ ಅಂತ ಹೇಳಿದೆ ನಾನು. ಅದಾದ ನಂತರ ಒಂದಿಷ್ಟು ಡಿಸ್ಕಾಮ್ಗಳ ಮೂಲಕ ಪ್ರಚಾರ ಮಾಡಿಸಿದ್ದಾರೆ, ಬಟ್ ಇನ್ನೂ ಎಕ್ಸ್ಪೆಕ್ಟೆಡ್ ಇದು ಇಲ್ಲ ಅದಕ್ಕೆ ರಿಸಲ್ಟ್.
ಸರ್, ಈಗ ಬೆಳಗಾವಿನಲ್ಲಿ
ಈಗ ಯತ್ನಾಳ್ ಅವ್ರ ಪರವಾಗಿ ಹೋರಾಟ ನಡೀತಿದೆ ಸರ್ ಅವ್ರನ್ನ.
ನೆಕ್ಸ್ಟ್
ಸರ್, ಬೆಳಗಾವಿನಲ್ಲಿ ಈಗ ಏನು ಇದು ಪೆಟ್ರೋಲ್ ಟ್ಯಾಂಕರ್ಗಳ ಮೂಲಕನೇ ಇದು ಪಂಪ್ ಮೂಲಕ ಲಿಫ್ಟ್ ಮಾಡಿ ಇದು ಅಂದ್ರೆ ಸಾಗಾಟದ ಮಾರ್ಗ ಮಧ್ಯದಲ್ಲಿ.
ಎಲ್ಲ ಇವ್ರದ್ದು ಎಲ್ಲೇ Congress ಪಾರ್ಟಿ ಅದ ಅಲ್ಲಿ ಇಲ್ಲಿಗಲ್ ಚಟುವಟಿಕೆಗಳು ಸಿಕ್ಕಾಪಟ್ಟೆ ಆಗ್ತವೆ. ಇದನ್ನು ಬರೆದಿಟ್ಕೊಂಡ್ಬಿಟ್ರೆ ಒಂಥರ ಇಲ್ಲಿಗಲ್ ಚಟುವಟಿಕೆ ಮಾಡೋರಿಗೆ, ಕಾನೂನು ವಿರೋಧಿ ಕೃತ್ಯ ನಡೆಸೋರಿಗೆ, ಕ್ರಿಮಿನಲ್ಸ್ಗಳಿಗೆ ಸ್ವರ್ಗದ ಬಾಗಿಲು ತೆಗೆದಂತೆ Congress ಪಾರ್ಟಿ ಬಂದರು. ಇದು ಯಾವಾಗಲೂ, ಇದು ಈಗ ಅಂತಲ್ಲ, ನೀವು ಹಿಂದಿಂದು ಅನುಭವ ನೋಡ್ರಿ ನೀವು. I am not making just a political statement. ಎಲ್ಲ ಅವ್ರ ದೋಸ್ತರ ಇರ್ತಾರೆ ಅಲ್ಲೇ, ಅವರು ಅಲ್ಲಿ Congress ಪಾರ್ಟಿ MLA ಮಂತ್ರಿಗಳು ಇರ್ತಾರಲ್ಲ, ಅವ್ರ ದೋಸ್ತರ ಇರ್ತಾರೆ, ಅವ್ರು ಮಾಡೋರೆಲ್ಲ. ಹಿಂಗಾಗಿ ಅವ್ರಿಗೆ ಏನಾಗೋದಿಲ್ಲ ಅವ್ರಿಗೆ.
ಅಲ್ಲ, ತಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ಅದು ಪರ್ಟಿಕ್ಯುಲರ್ ಇದು ಪೆಟ್ರೋಲ್ ಇಂಧನ ತೈಲ.
Petrol law and order always comes to the state government. Adulteration ಇದ್ರೆ ಅದಕ್ಕೆ ಅದು ಸಹಿತ ಏನಿದೆ ಅಂದ್ರೆ, ನಾವು ಗೈಡ್ಲೈನು ಮತ್ತು ನಿಯಮಗಳನ್ನು ನಾವು ಮಾಡ್ತೀವಿ, ಲಾ ಆ್ಯಂಡ್ ರೂಲ್ ನಾವು ಮಾಡ್ತೀವಿ. ಇಂಪ್ಲಿಮೆಂಟ್ ಲೀಗಲ್ ಮೆಟ್ರಾಲಜಿಯಿಂದ ಆಗ್ತದೆ. ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಇಲ್ಲಿನ ಅಧಿಕಾರಿಗಳು Karnataka ರಾಜ್ಯದ ಅಂಡರ್ ಕೆಲಸ ಮಾಡ್ತಾರೆ. ನಾವು ಭಾಳ ಆದ್ರೆ ಅವರಿಗೆ ಇಡೀ ರಾಜ್ಯಾದ್ಯಂತದಲ್ಲಿ ನಿಮ್ಮ ಕಾನೂನುಗಳ ಪಾಲನೆ ಸರಿ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಈಗ ಇಲ್ಲಿ ಮೊದಲು ಅವ್ರಿಗೆ ವೇಟ್ ಆ್ಯಂಡ್ ಮೆಜರ್ ಇನ್ಸ್ಪೆಕ್ಟರ್ ಅಂತ ಕರಿತಾ ಇದ್ದಾರೆ, ಈಗ ಲೀಗಲ್ ಮೆಟ್ರಾಲಜಿ ಆಫೀಸರ್ ಅಂತ ಕರೀತಾರೆ. ಅವರೆಲ್ಲ ರಾಜ್ಯ ಸರ್ಕಾರದ ಅಂಡರ್ ಕೆಲಸ ಮಾಡ್ತಾರೆ. ಕನ್ಸ್ಯೂಮರ್ ಕಂಪ್ಲೇಂಟ್ ಇದ್ರೆ ಆವಾಗ ಅದು it comes to us. National ಹೆಲ್ಪ್ಲೈನ್ಗೆ ಯಾರಾದರೂ ಅಡಲ್ಟ್ರೇಷನ್ ಅದ ಅಂಥೇಳಿ ಕೊಟ್ಟರೆ ಅದನ್ನು that we will verified.
Sir, Mahadayi
ಏನಾಯ್ತು?
ಸರ್, ಈಗ ಕೋವಿಡ್ ಹಗರಣಕ್ಕೆ ಸಂಬಂಧಪಟ್ಟಂಗೆ ಪೂರ್ಣ ವರದಿ 1808 ಪುಟಗಳ ವರದಿ.
ನೋಡ್ರಿ, ಈ ವರದಿ ಅವರೇ ಹೇಳಿದಾರೆ ಸಾಕ್ಷಿ ಸಿಕ್ಕಿಲ್ಲ ಅಂಥೇಳಿ. ಎರಡನೇದ್ದು, ನಮಗೆ ಅವರು ಯಾವುದೇ ಏನು ನ್ಯಾಯಮೂರ್ತಿಗಳನ್ನು ಅಪಾಯಿಂಟ್ಮೆಂಟ್ ಮಾಡ್ಯಾರ ಅದ್ರ ಬಗ್ಗೆ ನಾವೇನು ಮಾತಾಡಲ್ಲ. ಆದರೆ ಹೈಕೋರ್ಟಿನ ನ್ಯಾಯಮೂರ್ತಿಗಳನ್ನು ಕನ್ಸಲ್ಟ್ ಮಾಡ್ಬೇಕಂತಿರ್ತದೆ, ಅದು ಕನ್ಸಲ್ಟ್ ಮಾಡಿಲ್ಲ, ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಕೊಡಲಿ, ಕಾನೂನಿದೆ ದೇಶದಾಗ. ಇವ್ರ ಮನಸ್ಸಿಗೆ ಬಂದಂಗೆ ಮಾಡಿ ಏನಾರ ಫಿಕ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದರೆ ಅದಾಗಲ್ಲ. ಇನ್ನೊಂದು 10,000 ಪೇಜಿದ್ ಕೊಡಲಿ, ಏನಾಗೋದಿಲ್ಲ ಅದು.
ಅಲ್ಲಿ ಬೆದರಿಸುವಂಥ ತಂತ್ರನ.
ಬೆದರಿಸುವ ತಂತ್ರನ ಇನ್ನೇನು ಮತ್ತೆ ಇನ್ನೇನಿರುತ್ತೆ, ಅದರಿಂದ ಏನು ಆಗಲ್ಲ. ಬೆದರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಒಂದು ಕೇಸ್ ಹಾಕೋದು, ಕೋರ್ಟಿಗೆ ಅಡ್ಸಾಕ್ಸೋದು. ಬಟ್ ಪಾಲಿಟಿಕ್ಸ್ದಾಗಿದ್ದಾಗ ಇದೆಲ್ಲವೂ ಫೇಸ್ ಮಾಡ್ಬೇಕಾಗತ್ತೆ. ಇಲ್ಲ, ನಾವು ಭಾರತ ಸರ್ಕಾರದಿಂದ ನಮಗೆ ಭಾಳ ಸ್ಪಷ್ಟವಾದಂಥ ಪ್ರಧಾನಮಂತ್ರಿಗಳ ನಿರ್ದೇಶನ ಇದೆ. ನಿಮ್ಮ ರಾಜ್ಯಕ್ಕೆ ಹೋದಾಗ ಅಲ್ಲಿಯ ಪೊಲಿಟಿಕಲ್ ವಿಷಯದ ಬಗ್ಗೆ ನೀವು ಕಾಮೆಂಟ್ ಮಾಡೋದು ಓಕೆ. ಉಳಿದ ದೇಶಾದ್ಯಂತ ನಾವೇನು ಪ್ರವಾಸ ಮಾಡ್ತೀವಿ, ಇವನ್ ಇಲ್ಲಿಯೂ ಸಹಿತ ನಾವು ಪ್ರವಾಸ ಬೇರೆ ಜಿಲ್ಲೆಗಳಿಗೆ ಪ್ರವಾಸ ಮಾಡಿದಾಗ, ಬೆಂಗಳೂರಿನಲ್ಲಿ ಮಾತನಾಡಿದಾಗ ನಾವು ಈ focus on the achievement of the central government. ಎಲ್ಲಿ ರಾಜ್ಯ ಸರ್ಕಾರಗಳು ಕೋಆಪ್ರೇಟ್ ಮಾಡೋದಿಲ್ಲ ನಮ್ಮ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಅಲ್ಲಿ ಮಾತ್ರ ನಾವು ಹೇಳಿರ್ತೀವಿ. ಅದರ್ವೈಸ್ 24/7 12 ತಿಂಗಳು ರಾಜಕಾರಣ ಸ್ಟೇಟ್ಮೆಂಟು ಇದನ್ನೇ ನೀವು ಅಲ್ಲಿ ಹೋಗಿ ಮಾಡಿ ಬರೋದಲ್ಲ ಅನ್ನೋದು ನಮಗೆ ಸ್ಪಷ್ಟವಾದಂಥ ಸೂಚನೆ ಇದೆ ಪ್ರಧಾನಮಂತ್ರಿಗಳು. ಹಾಗಾಗಿ ನಾವು ನಮ್ಮ ಡಿಪಾರ್ಟ್ಮೆಂಟದ್ದು ಜಾಸ್ತಿ ಮಾತಾಡ್ತೀವಿ, only in our home state, that is to constituency ಒಳಗೆ. ಮತ್ತು ನೀವು ಅದನ್ನು ಬಿಟ್ಟು ಬೇರೆ ಕೇಳಲ್ಲ, ಅದಕ್ಕೆ ನಾವು ಇದನ್ನು ಹೇಳ್ತೀವಿ.
ಸರ್, ಈಗ ಹುಬ್ಳಿಯವರೇ ಇಬ್ಬರು ಮುಖ್ಯಮಂತ್ರಿಗಳಾಗೋದ್ರು, BJP ಹಿಡಿತದಲ್ಲಿರುವಂಥ ನಗರ. ಆದ್ರೆ ಯಾಕೆ ನಗರದ ರಸ್ತೆಗಳ ವಿಷಯದಲ್ಲಿ ಒಂದು ಇನಿಷಿಯೇಟಿವ್ ತಗೊಂಡು ಮಾಡ್ತಾ ಇಲ್ಲ? ಪೊಲಿಟಿಸೈಸ್ ಎಷ್ಟು ಜೋರ್ ಮಾತಾಡ್ತೀರಿ, ಡೆವಲಪ್ಮೆಂಟ್ ವಿಷಯದಲ್ಲಿ ಅಷ್ಟು ಯಾರು ನಾಯಕರುಗಳು ಯಾಕೆ ಧ್ವನಿ ಎತ್ತೋದಿಲ್ಲ?
ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ ನಾವು ಕೇಂದ್ರದಿಂದನೂ ಆಯಿತು, ರಾಜ್ಯದಿಂದನೂ ಆಯಿತು, ಸಾಕಷ್ಟು ದುಡ್ಡು ತಂದು ಇವತ್ತೂ ಸಹಿತ ಏನು ನಗರದಲ್ಲಿ ಮೇಜರ್ ರಸ್ತೆಗಳಾಗ್ತಾ ಇದ್ದಾವೆ, ಅವು ಹಿಂದೆ ಅಪ್ರೂವಲ್ ಆದದ್ದ. ಅನೇಕ Congress ಪಾರ್ಟಿ MLAಗಳು ನನ್ನ ಹತ್ತಿರ ಅಥವಾ ಕೆಲವು ಬೇರೆ ವಿಭಾಗದ ಮಂತ್ರಿಗಳು ಬಂದಿರ್ತಾರೆ, ಕೇಂದ್ರದಿಂದ ಯಾವುದಾರೆ ರಸ್ತೆಗೆ ದುಡ್ಡಿದ್ರೆ ಕೊಡಿಸ್ರಿ ಅಂತ ಕೇಳ್ತಾರೆ. ನಾನು ಹೇಳಿದಿಲ್ಲಪ್ಪ, ಕೇಂದ್ರದಿಂದ ಕೊಡಿಸ್ಬೇಕಂದ್ರೆ ನೀವು ಮೊದಲ ನಿಮ್ಮ ಇಂಟರ್ನಲ್ ರಸ್ತೆಗಳನ್ನು ಪೂರ್ತಿ ಮಾಡಿರಿ, ನ್ಯಾಷನಲ್ ಹೈವೇ ಈ ಥರದ್ದು ಯಾವ್ದಾರು ಇದ್ದರೆ ಹೇಳ್ರಿ ಅಂತ.
ಬಟ್ ಸರ್ಕಾರದ ಕಡೆ ದುಡ್ಡಿಲ್ಲ. ಇದರ ಮಧ್ಯದಲ್ಲಿಯೂ ಸಹಿತ ಸಿಟಿಯೊಳಗೆ ನಮ್ಮ ಇಬ್ಬರು MLAಗಳಿದ್ದಾರೆ, ಅವರು ಸಾಕಷ್ಟು ಬೆನ್ನ ಹತ್ತಾರ, ಅಲ್ಲಲ್ಲೇ ರಸ್ತೆಗಳು ನಡೆದ ಬಿಲ್ ಕೊಡೋದಿಲ್ಲ, ಪೇಮೆಂಟೇ ಮಾಡೋದಿಲ್ಲ. Karnataka ದೊಳಗೆ ಟೆಂಡರ್ ಕರೆದ್ರೆ ಹಿಡಿದು ಟೆಂಡರ್ ಹಾಕಿಸ್ಬೇಕು ಕಾಂಟ್ರಾಕ್ಟರ್ಗೆ ಅಪ್ಪಣ್ಣ ಅಂದ. ಈ ಸ್ಥಿತಿಯಲ್ಲಿ ಪೇಮೆಂಟ್ ಮಾಡೋದಿಲ್ಲ. ಹೀಗಾಗಿ ಇಬ್ಬರು ಮುಖ್ಯಮಂತ್ರಿಗಳು ಇದ್ದಾಗಾಯಿತು ಅಥವಾ ಈಗಾಯಿತು, ಈ ಮೊದಲು ಅವತ್ತಿನ ಸ್ಥಿತಿಗೂ ಈಗ L&T ಅವ್ರಿಗೆ ನಿನ್ನೆ ನಾವು ಮೀಟಿಂಗ್ ತೊಗೊಂಡ್ವಿ. ಇವು ಎರಡಕ್ಕೂ ಕೇಂದ್ರ ಸರ್ಕಾರದಿಂದ ನಾವು ದುಡ್ಡು ಕೊಟ್ಟಿವಿ. ನಾಬಾರ್ಡು ನಮ್ಮದು 45%, 45% ನಾಬಾರ್ಡು ಅದು ನಮ್ಮದೇ, ನಮ್ಮ ಅಧೀನದಲ್ಲೇ ಬರ್ತದೆ. 10% ರಾಜ್ಯ ಸರ್ಕಾರ. ಇವತ್ತೇ ನೀರಿಂದ ಯೋಜನೆ ಮಾಡಿದ್ದೀವಿ ನಾವು, ಬಟ್ ಇಂಪ್ಲಿಮೆಂಟೇ ಮಾಡಲ್ಲ ಅಂತಂದ್ರೆ ಏನು ಮಾಡ್ಬೇಕಿನ್ನ? ನಾವು ಸಾಕಷ್ಟು ಮೀಟಿಂಗ್ ಮಾಡ್ತೀವಿ. ಯಾಕಂದ್ರೆ ಭಾಳ ಜಾಸ್ತಿ ನಾವು ಸ್ಪೆಷಲಿ ನೀರು ಈ ಥರದ ವಿಷಯದಾಗ ಜಾಸ್ತಿ ಮಾಡಿದಷ್ಟು ಪಾಲಿಟಿಕ್ಸ್ ಜಾಸ್ತಿ ಆಗ್ತದೆ, ಇನ್ನೂ ಕಿರಿಕಿರಿ ಮಾಡ್ತಾರೆ. ನಮ್ಮ MLAಗಳು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಒಂದಿಷ್ಟು CRF ಫಂಡ್ಗೂ ಕೊಟ್ಟಿದ್ದಾರೆ, ಅವು ಇಷ್ಟರಲ್ಲೇ ನಾವು ಅಪ್ರೂವಲ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅಲ್ಟಿಮೇಟ್ಲಿ ಸ್ಟೇಟ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡ್ಬೇಕು, ಸ್ಟೇಟ್ ಗೌರ್ಮೆಂಟ್ ದುಡ್ಡು ಕೊಡ್ಬೇಕು. ಖರ್ಗೆ ಅವ್ರು ಹೇಳ್ಯಾರ ನಮ್ಮ ಹತ್ರ ಗುಂಡಿ ಮುಚ್ಚಲಿಕ್ಕೆ ದುಡ್ಡಿಲ್ಲ ಅಂಥೇಳಿ.